ಗೆಳೆಯರೇ ನಮಸ್ಕಾರ. ಪ್ರಾಣಿಗಳಲ್ಲಿ ಅತ್ಯಂತ ಸುಂದರ ಪ್ರಾಣಿ ಹುಲಿ. ಸೌಂದರ್ಯ ಹಾಗೂ ಗಾಂಭೀರ್ಯತೆಯ ಕಾರಣಕ್ಕೆ ಹಲವು ದೇಶಗಳು, ಸಂಸ್ಥೆಗಳು ಹುಲಿಯನ್ನು ಲಾಂಛನವಾಗಿ ಬಳಸುತ್ತವೆ. ಇಂತಹ ಹುಲಿಯ ಜೀವನ ಕ್ರಮ ಹೇಗಿರುತ್ತದೆ, ಹುಲಿಗಳೇಕೆ ಮನುಷ್ಯನ ಮೇಲೆ ದಾಳಿ ಮಾಡುತ್ತವೆ ತಿಳಿದುಕೊಳ್ಳೋಣ ಬನ್ನಿ. ಭೌಗೋಳಿಕವಾಗಿ ಹುಲಿಯನ್ನು ಆರು ವಿಧದಲ್ಲಿ ವಿಂಗಡಿಸಬಹುದು. ಬಂಗಾಳದ ಹುಲಿಗಳು, ಇಂಡೋ ಚೈನಾ, ಸೈಬೀರಿಯನ್, ಮಲಯನ್, ದಕ್ಷಿಣ ಚೈನಾ ಹಾಗೂ ಸುಮಾತ್ರ ಹುಲಿಗಳು. ಹುಲಿಯ ವೈಜ್ಞಾನಿಕ ಹೆಸರು ಪ್ಯಾಂಥೆರಾ ಟೈಗ್ರಿಸ್. ಮಾನವನ ಹಸ್ತಕ್ಷೇಪದಿಂದ ಹುಲಿಗಳ ಇಂದಿನ ಭೌಗೋಳಿಕ ವ್ಯಾಪ್ತಿ ತೀರಾ ಕಡಿಮೆಯಾಗಿದೆ. ಪ್ರಪಂಚದ 13 ದೇಶಗಳಲ್ಲಿ ಅಂದರೆ Russia, China, Bharat, Nepal, Bhutan, Bangladesh, Myanmar, Thailand, Laos, Cambodia, Vietnam, Malaysia ಹಾಗೂ ಇಂಡೋನೇಷ್ಯಾ ದೇಶಗಳಲ್ಲಿ ಹುಲಿಗಳ ಇರುವಿಕೆ ಕಂಡುಬರುತ್ತದೆ. ಹುಲಿಗಳು ಅನೇಕ ರೀತಿಯ ವಿಭಿನ್ನ ಆವಾಸಗಳಲ್ಲಿ ಹೊಂದಿಕೊಂಡು ಬದುಕುತ್ತವೆ. ರಷ್ಯಾದ ಪೂರ್ವ ಭಾಗದಲ್ಲಿನ -35 ಡಿಗ್ರಿ ಸೆಲ್ಸಿಯಸ್ ಕೊರೆಯುವ ಚಳಿಯಿಂದ ಹಿಡಿದು ಉತ್ತರ ಭಾರತದ 48 ಡಿಗ್ರಿ ಸೆಲ್ಸಿಯಸ್ವರೆಗಿನ ತಾಪಮಾನವನ್ನು ಅವು ಸಹಿಸಿಕೊಳ್ಳುತ್ತವೆ. ವಾರ್ಷಿಕವಾಗಿ ಕೇವಲ 600 ಮಿಲಿಮೀಟರ್ ಮಳೆಯಾಗುವ ಶುಷ್ಕ ಅರಣ್ಯದಿಂದ ಹಿಡಿದು 10,000 ಮಿಲಿಮೀಟರ್ ಮಳೆಯಾಗುವ ಉಷ್ಣವಲಯದ ನಿತ್ಯ ಹರಿದ್ವರ್ಣ ಕಾಡುಗಳಲ್ಲಿಯೂ ಹುಲಿಗಳು ಬದುಕುತ್ತವೆ. ಆದರೆ ಇವು ಜೀವಿಸಲು ನೀರಿನ ಲಭ್ಯತೆ ಬಹಳ ಮುಖ್ಯ. ಸಿಂಹ ಹಾಗೂ ಚಿರತೆಗಳಂತೆ ಹುಲಿಗಳು ಬೆಂಗಾಡು ಪ್ರದೇಶದಲ್ಲಿ ಬದುಕಲಾರವು. ಸಮುದ್ರ ಮಟ್ಟದಿಂದ ಸುಮಾರು 3000 ಮೀಟರ್ ಎತ್ತರದವರೆಗೂ ಹುಲಿಗಳ ಆವಾಸವನ್ನು ಕಾಣಬಹುದು. ಸಾಮಾನ್ಯವಾಗಿ ಹುಲಿಯು ಕಡವೆ, ಜಿಂಕೆ, ಕಾಡು ಹಂದಿ, ಕೋತಿ, ಕಾಡು ಎಮ್ಮೆ, ಕಾಟಿ ಮುಂತಾದ ಪ್ರಾಣಿಗಳನ್ನು ಬೇಟೆಯಾಡುತ್ತದೆ. ಹುಲಿಯ ಸ್ನಾಯುಗಳು ಶಕ್ತಿಯುತವಾಗಿದ್ದು ಬೇಟೆ ಸಂದರ್ಭದಲ್ಲಿ ದೂರದಿಂದಲೇ ಪ್ರಾಣಿಗಳತ್ತ ನುಗ್ಗಿ ಹಾರಿ ಹಿಡಿದುಕೊಳ್ಳಲು ಸಾಧ್ಯವಾಗುವಂತೆ ವಿನ್ಯಾಸಗೊಂಡಿದೆ. ಹುಲಿಯ ಶರೀರ ಉದ್ದವಾಗಿದ್ದು ಅದರ ಮುಂಭಾಗ ಹಿಂಭಾಗಕ್ಕಿಂತ ಹೆಚ್ಚು ಶಕ್ತಿಯುತವಾಗಿದೆ. ಹುಲಿಯ ತಲೆ ಅಗಲವಾಗಿದ್ದು ಮುಂಗಾಲುಗಳಿಗಿಂತ ಹಿಂಗಾಲುಗಳು ಉದ್ದವಾಗಿವೆ. ಹುಲಿಯ ಬಾಲವು ವೇಗವಾಗಿ ಚಲಿಸುವಾಗ ದೇಹ ಸಮತೋಲನದಲ್ಲಿಡಲು ನೆರವಾಗುತ್ತದೆ. ಭಾರತದ ಗಂಡು ಹುಲಿಗಳ ಭಾರ 175ರಿಂದ 260 ಕೆಜಿಗಳು. ಹೆಣ್ಣು ಹುಲಿಗಳ ಭಾರ 100ರಿಂದ 175 ಕೆಜಿಗಳು. ಹುಲಿ ಒಂದು ಬಾರಿಗೆ 35 ಕೆಜಿಯಷ್ಟು ಮಾಂಸವನ್ನು ತಿನ್ನುತ್ತದೆ. ದಕ್ಷಿಣ ಏಷ್ಯಾದ ಗಂಡು ಹುಲಿಯ ಒಟ್ಟು ಉದ್ದ 270ರಿಂದ 310 ಸೆಂಟಿಮೀಟರ್ಗಳು. ಹೆಣ್ಣಿನ ಉದ್ದ 240ರಿಂದ 265 ಸೆಂಟಿಮೀಟರ್ಗಳು. ಭುಜದ ಬಳಿ ಎತ್ತರ 90ರಿಂದ 110 ಸೆಂಟಿಮೀಟರ್ಗಳು. ಹುಲಿಯ ಕೂದಲು ದೇಹದ ಉಷ್ಣತೆಯನ್ನು ಸಮತೋಲನದಲ್ಲಿಡಲು ನೆರವಾಗುತ್ತದೆ. ಹುಲಿಗಳ ರೋಮವು ವರ್ಷದಲ್ಲಿ ಒಂದು ಅಥವಾ ಎರಡು ಬಾರಿ ಉದುರುತ್ತವೆ. ಅವುಗಳ ಕೂದಲು ಚಳಿಗಾಲದಲ್ಲಿ ಉದ್ದವಾಗಿಯೂ ಬೇಸಿಗೆಯಲ್ಲಿ ಗಿಡ್ಡವಾಗಿಯೂ ಇರುತ್ತವೆ.
ಮೈಮೇಲೆ ಪಟ್ಟೆಗಳಿರುವ ಪ್ರಾಣಿ ಹುಲಿ. ಪಟ್ಟೆಗಳ ಆಕಾರ, ಸಂಖ್ಯೆ, ವಿನ್ಯಾಸದಲ್ಲಿ ಹುಲಿಗಳ ನಡುವೆ ವ್ಯತ್ಯಾಸ ಇರುತ್ತದೆ. ಈ ಪಟ್ಟೆಯ ವಿಭಿನ್ನತೆ ಆಧಾರದಲ್ಲಿ ಹುಲಿಗಳನ್ನು ಗುರುತಿಸಲು ಸಾಧ್ಯ. ಹುಲಿಯ ಮುಂದಿನ ಕಾಲಿನಲ್ಲಿ ಐದು ಬೆರಳುಗಳು, ಹಿಂದಿನ ಕಾಲಿನಲ್ಲಿ ನಾಲ್ಕು ಬೆರಳುಗಳು ಇರುತ್ತವೆ. ಪಾದ ನೆಲಕ್ಕೆ ಊರಿದಾಗ ಮುಂದಿನ ಕಾಲಿನ ನಾಲ್ಕು ಬೆರಳುಗಳ ಗುರುತು ಮಾತ್ರ ಕಾಣುತ್ತದೆ. ಹುಲಿಯ ಕಣ್ಣುಗಳು ರಾತ್ರಿಯಲ್ಲಿ ಕಾಣುವಷ್ಟು ಸೂಕ್ಷ್ಮತೆಯನ್ನು ಹೊಂದಿರುತ್ತವೆ. ಅರಣ್ಯದಲ್ಲಿ ಶಬ್ದವನ್ನು ಕೇಳಲು ಮತ್ತು ಶಬ್ದದ ಮೂಲವನ್ನು ಗುರುತಿಸಲು ಹುಲಿಯ ಶ್ರವಣಶಕ್ತಿ ಉತ್ತಮವಾಗಿದೆ. ಹುಲಿಯ ಕೆನ್ನೆ, ಮೂತಿ, ಕಣ್ಣಿನ ಮೇಲ್ಭಾಗದಲ್ಲಿ ಸೂಕ್ಷ್ಮವಾದ ಉದ್ದನೆಯ ಕೂದಲುಗಳಿವೆ. ದಟ್ಟ ಅರಣ್ಯದಲ್ಲಿ ಕಗ್ಗತ್ತಲ ರಾತ್ರಿಯಲ್ಲೂ ನಿಶ್ಶಬ್ದವಾಗಿ ಪ್ರಾಣಿಗಳನ್ನು ಬೇಟೆಯಾಡಲು ಹುಲಿಗೆ ಸಾಧ್ಯ. ಹುಲಿಯ ದೇಹದ ಭಾಗಗಳಲ್ಲಿ ವಿಶೇಷ ವಾಸನೆಯನ್ನು ಹೊಮ್ಮಿಸುವ ಗ್ರಂಥಿಗಳು ಇವೆ. ಕೆನ್ನೆಗಳು, ಕಾಲ್ಬೆರಳು, ಬಾಲ, ಜನನಾಂಗ ಪ್ರದೇಶಗಳ ಸುತ್ತ ಇಂತಹ ವಾಸನಾ ಗ್ರಂಥಿಗಳಿವೆ. ಈ ಭಾಗಗಳನ್ನು ಮರಗಿಡಗಳಿಗೆ ಉಜ್ಜುವುದರ ಮೂಲಕ ಹುಲಿ ವಾಸನಾ ಸಂಕೇತವನ್ನು ಬಿಡುತ್ತದೆ. ತಮ್ಮ ಮಲಮೂತ್ರಗಳೊಡನೆಯೂ ಈ ರಾಸಾಯನಿಕ ಸ್ರಾವಗಳನ್ನು ಬೆರೆಸಿ ನಡೆದುಕೊಂಡು ಹೋಗುವಾಗ ವಾಸನಾ ಕ್ಷೇತ್ರವನ್ನು ನಿರ್ಮಿಸುತ್ತಾ ಹೋಗುತ್ತದೆ. ಹುಲಿಗಳು ಗೊರಸುಳ್ಳ ವಿವಿಧ ಪ್ರಾಣಿಗಳನ್ನು ಬೇಟೆಯಾಡುತ್ತದೆ. ಹುಲಿಯು 20ರಿಂದ 50 ಕೆಜಿ ತೂಕದ ಪ್ರಾಣಿಗಳನ್ನು ಬಹುಬೇಗನೆ ನೆಲಕ್ಕೆ ಬೀಳಿಸಿ ಕೊಲ್ಲುತ್ತದೆ. ಆದರೆ ಕಾಟಿ, ಎಮ್ಮೆ, ಜಿಂಕೆ, ಕಡವೆಗಳಂಥ ದೊಡ್ಡ ಪ್ರಾಣಿಗಳನ್ನು ಬೇಟೆಯಾಡುವಾಗ ಬಹಳ ಎಚ್ಚರಿಕೆಯಿಂದ ಇರುತ್ತದೆ. ಈ ಪ್ರಾಣಿಗಳ ಗೊರಸುಗಳು ಹುಲಿಗೆ ತೀವ್ರ ಸ್ವರೂಪದ ಗಾಯವನ್ನುಂಟು ಮಾಡಬಹುದು. ಹುಲಿಯು ಸಾಮಾನ್ಯವಾಗಿ ಏಕಾಂಗಿಯಾಗಿ ಸಂಚರಿಸುತ್ತದೆ ಮತ್ತು ಏಕಾಂಗಿಯಾಗಿ ಬೇಟೆಯಾಡುತ್ತದೆ. ಬೇಟೆ ಸಮಯದಲ್ಲಿ ಪ್ರಾಣಿಯನ್ನು ಕೊಂದ ನಂತರ ಸಮೀಪದ ಮರಗಿಡಗಳ ಮರೆ ಇಲ್ಲದಿದ್ದ ಸಂದರ್ಭದಲ್ಲಿ ಹುಲಿ ಅದನ್ನು ಎಳೆದುಕೊಂಡು ಹೋಗಿ ದಟ್ಟ ಮರೆಯಲ್ಲಿ ಅಡಗಿಸಿಡುತ್ತದೆ. ಒಂದು ಬಾರಿಗೆ 20ರಿಂದ 35 ಕೆಜಿಯಷ್ಟು ಮಾಂಸವನ್ನು ತಿನ್ನುತ್ತದೆ. ಅನಂತರ ಸಮೀಪದಲ್ಲಿ ಮಲಗಿ ಇತರ ಪ್ರಾಣಿಗಳಿಂದ ಆಹಾರವನ್ನು ರಕ್ಷಿಸುತ್ತದೆ. ವಯಸ್ಕ ಗಂಡು ಹುಲಿಗೆ ಪ್ರತಿ ವರ್ಷ ಸುಮಾರು 3600 ಕೆಜಿಯಷ್ಟು ಪ್ರಾಣಿಗಳ ಮಾಂಸ ಅಗತ್ಯವಿದೆ ಹಾಗೂ ಹೆಣ್ಣು ಹುಲಿಗೆ 3000 ಕೆಜಿ ತೂಕದ ಪ್ರಾಣಿಗಳ ಮಾಂಸ ಬೇಕಾಗುತ್ತದೆ. ಒಂದು ಪ್ರಾಣಿ 50 ಕೆಜಿ ತೂಕ ಇದೆ ಎಂದು ಭಾವಿಸಿದರೆ ಹುಲಿಯು ವರ್ಷ ಒಂದಕ್ಕೆ 60ರಿಂದ 70 ಪ್ರಾಣಿಗಳನ್ನು ಕೊಲ್ಲುತ್ತದೆ. ಮೂರು ಮರಿಗಳಿರುವ ಒಂದು ಹೆಣ್ಣು ಹುಲಿ ವರ್ಷದಲ್ಲಿ 60ರಿಂದ 70 ಪ್ರಾಣಿಗಳನ್ನು 5ರಿಂದ 6 ದಿನಕ್ಕೆ ಒಂದರಂತೆ ಕೊಲ್ಲುತ್ತದೆ. ಹೆಣ್ಣು ಹುಲಿಯ ಗರ್ಭದ ಅವಧಿ 103ರಿಂದ 110 ದಿನಗಳು. ಒಂದು ಬಾರಿಗೆ ಹೆಣ್ಣು ಹುಲಿಯು 3ರಿಂದ 4 ಮರಿಗಳಿಗೆ ಜನ್ಮ ನೀಡುತ್ತದೆ. ಹುಟ್ಟಿದಾಗ ಹುಲಿ ಮರಿಗಳಿಗೆ ಕಣ್ಣು ಕಾಣುವುದಿಲ್ಲ. ಹುಲಿಯ ಮೊದಲ 2 ತಿಂಗಳು ಮರಿಗಳಿಗೆ ತನ್ನ ಹಾಲನ್ನು ನೀಡುತ್ತದೆ. ಯಾವುದೇ ಅಪಾಯ ಕಂಡು ಬಂದಲ್ಲಿ ಮರಿಗಳನ್ನು ತನ್ನ ಬಾಯಿಯಲ್ಲಿ ಕಚ್ಚಿಕೊಂಡು ಬೇರೊಂದು ಸುರಕ್ಷಿತ ಸ್ಥಳಕ್ಕೆ ಸಾಗಿಸುತ್ತದೆ. ಸುಮಾರು 2 ತಿಂಗಳ ನಂತರ ಮರಿಗಳು ತಾಯಿಯ ಜೊತೆಗೆ ಸಂಚರಿಸಲು ಪ್ರಾರಂಭಿಸುತ್ತವೆ. ಒಂದು ವರ್ಷ ತುಂಬುವವರೆಗೆ ಹುಲಿ ಮರಿಗಳು ತಾಯಿಯೊಂದಿಗೆ ವಾಸಿಸುತ್ತವೆ. ಈ ಸಮಯದಲ್ಲಿ ಬೇಟೆಯಾಡುವ ಕೌಶಲ್ಯವನ್ನು ತಾಯಿಯಿಂದ ಕಲಿಯುತ್ತವೆ. ಹುಲಿಮರಿಗೆ 12ರಿಂದ 18 ತಿಂಗಳು ಆದಾಗ ಹಾಲು ಹಲ್ಲುಗಳಿಗೆ ಬದಲಾಗಿ ಕಾಯಂ ಆದ ಕೋರೆ ಹಲ್ಲುಗಳು ಹೊರಬರಲು ಪ್ರಾರಂಭವಾಗುತ್ತದೆ. 18 ತಿಂಗಳ ನಂತರ ಹುಲಿ ಮರಿಯು ಸ್ವತಂತ್ರವಾಗಿ ಸಂಚರಿಸಲು, ಬೇಟೆಯಾಡಲು ಪ್ರಾರಂಭಿಸುತ್ತದೆ. 18ರಿಂದ 24 ತಿಂಗಳ ಅವಧಿಯಲ್ಲಿ ತಾಯಿಯೊಂದಿಗೆ ಮರಿಗಳ ಒಡನಾಟ ಕಡಿಮೆಯಾಗುತ್ತದೆ.
ಹುಲಿಯು ಉತ್ತಮ ಈಜುಗಾರ ಪ್ರಾಣಿ. ಅದು ನೀರನ್ನು ಹೆಚ್ಚು ಇಷ್ಟಪಡುತ್ತದೆ. ನೀರಿನಲ್ಲಿ ಗಂಟೆಗೆ 5ರಿಂದ 6 ಕಿಲೋಮೀಟರ್ ವೇಗದಲ್ಲಿ ಈಜುತ್ತದೆ. ಒಂದು ದಿನದಲ್ಲಿ 29 ಕಿಲೋಮೀಟರ್ ದೂರವನ್ನು ನೀರಿನಲ್ಲಿ ಈಜಿ ಕ್ರಮಿಸಬಲ್ಲದು. ಹುಲಿಯ ಘರ್ಜನೆಯು ಸುಮಾರು 5 ಕಿಲೋಮೀಟರ್ ದೂರದವರೆಗೂ ಕೇಳುತ್ತದೆ. ಶಬ್ದವನ್ನು ಉಂಟುಮಾಡುವುದರ ಮೂಲಕ ಇತರ ಹುಲಿಗಳೊಡನೆ ಸಂಪರ್ಕವನ್ನು ಸಾಧಿಸುತ್ತದೆ. ಹುಲಿಯು ಸಾಮಾನ್ಯವಾಗಿ ಏಕಾಂಗಿಯಾಗಿ ಸಂಚರಿಸುತ್ತದೆ ಮತ್ತು ಬೇಟೆಯಾಡುತ್ತದೆ. ಪ್ರತಿ ಹುಲಿಯು ತನ್ನದೇ ಆದ ಭೌಗೋಳಿಕ ಕಾರ್ಯಕ್ಷೇತ್ರವನ್ನು ಹೊಂದಿರುತ್ತವೆ. ಈ ಕಾರ್ಯಕ್ಷೇತ್ರದ ವ್ಯಾಪ್ತಿಯು ಅರಣ್ಯ ಮತ್ತು ಬಲಿಪ್ರಾಣಿಗಳ ಲಭ್ಯತೆ ಮೇಲೆ ಅವಲಂಬಿಸಿರುತ್ತದೆ. ಹುಲಿಯು ತನ್ನ ಕಾರ್ಯಕ್ಷೇತ್ರದ ಒಳಗೆ ಇತರ ಹುಲಿಗಳು ಪ್ರವೇಶಿಸದಂತೆ ನೋಡಿಕೊಳ್ಳುತ್ತದೆ. ಆಕಸ್ಮಿಕವಾಗಿ ಮುಖಾಮುಖಿಯಾದರೆ ಎರಡು ಹುಲಿಗಳು ಪರಸ್ಪರ ಕಾದಾಡುತ್ತವೆ. ಇಂತಹ ಸಂದರ್ಭಗಳಲ್ಲಿ ಹುಲಿಗಳು ಗಾಯಗೊಳ್ಳುವ, ಸಾವನ್ನಪ್ಪುವ ಸಾಧ್ಯತೆ ಇರುತ್ತದೆ. ತೀವ್ರ ರೀತಿಯ ಅರಣ್ಯನಾಶ, ಅರಣ್ಯದಲ್ಲಿ ಬೇಟೆ, ಪ್ರಾಣಿಗಳ ಅಲಭ್ಯತೆ ಕಾರಣ ಹುಲಿಗಳು ಮಾನವನ ವಸತಿ ಪ್ರದೇಶಕ್ಕೆ ಬರಬಹುದು. ವಯಸ್ಸಾದ ಹಾಗೂ ಗಾಯಗೊಂಡ ಹುಲಿಗಳು ಕಾಡಿನಲ್ಲಿ ಬೇಟೆಯಾಡಲು ಸಾಧ್ಯವಾಗದೆ ಸುಲಭ ಆಹಾರಕ್ಕಾಗಿ ಜಾನುವಾರುಗಳು ಹಾಗೂ ಮನುಷ್ಯನ ಮೇಲೆ ದಾಳಿ ಮಾಡಬಹುದು. ಹಾಗೂ ಈಗಾಗಲೇ ಮನುಷ್ಯನ ಮೇಲೆ ದಾಳಿ ಮಾಡಿ ಅಭ್ಯಾಸವಿರುವ ಹುಲಿಗಳು ತಮ್ಮ ದಾಳಿ ಪ್ರವೃತ್ತಿಯನ್ನು ಮುಂದುವರಿಸಬಹುದು. ಸಾಮಾನ್ಯ ಹುಲಿ ಹಾಗೂ ಮರಿಗಳೊಂದಿಗೆ ಇರುವ ಹುಲಿಯು ತನಗೆ ಅಪಾಯವೆಂದು ಭಾವಿಸಿದರೆ ದಾಳಿ ಮಾಡಬಹುದು. ಹಾಗೂ ಹುಲಿ ಕಂಡು ಗಾಬರಿಗೊಂಡು ಓಡಿಹೋದಾಗ ಪ್ರಚೋದನೆಗೊಂಡ ಹುಲಿಯು ದಾಳಿ ಮಾಡಬಹುದು. ಭಾರತದ ರಾಷ್ಟ್ರಪ್ರಾಣಿ ಹುಲಿ. ಪ್ರಪಂಚದಲ್ಲಿ ಅತಿ ಹೆಚ್ಚು ಹುಲಿಗಳು ಭಾರತದಲ್ಲಿ ಕಂಡುಬರುತ್ತವೆ. ದೇಶದಲ್ಲಿ ಮಧ್ಯಪ್ರದೇಶದಲ್ಲಿ ಅತಿ ಹೆಚ್ಚು ಹುಲಿಗಳು ಕಂಡುಬರುತ್ತವೆ. ನಂತರದ ಸ್ಥಾನದಲ್ಲಿ ಕರ್ನಾಟಕ ಇದೆ.